ನಮಸ್ತೆ ಸ್ನೇಹಿತರೆ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಒಕ್ಲಿಗ್ರ ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಲಿಗ್ರ ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ. ಕುಂಬಾರ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬಾರ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬಾರ ಗುಂಡಣ್ಣನ ಮನೆಯ, ಕುಂಬಾರ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬಾರ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ. ಮಾದಿಗರಳಯನ ಮನೆಯ ಅಂಬಲಿ ರುಚಿಯ ಕಂಡು, ಮಾದಿಗರಳಯನ ಮನೆಯ ಅಂಬಲಿ ರುಚಿಯ ಕಂಡು, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ ಸ್ವರ್ ಸ್ವರ್ ಎಂದು ಕುಡಿದ ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ.
ಗುರುವೇ ನಿನ್ನ ಆಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲೋರ್ಯಾರ್ಯಾರೋ, ಹರನೇ ನಿನ್ನ ಆಟ ಬಲ್ಲೋರ್ಯಾರ್ಯಾರೋ, ಗುರುವೇ ನಿನ್ನ ಆಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲೋರ್ಯಾರ್ಯಾರೋ, ಅಣ್ಣ ಗುರುವೇ ನಿನ್ನ ಆಟ ಬಲ್ಲೋರ್ಯಾರ್ಯಾರೋ. ಭಗವಾನ್ ಶಿವ ವಿಧ್ವಂಸಕ ಮತ್ತು ಪರಿವರ್ತಕ. ಹಿಂದೂ ಧರ್ಮದಲ್ಲಿ ಭಗವಾನ್ ಶಿವನು ಅತ್ಯಂತ ಗೌರವಾನ್ವಿತ ದೇವತೆಗಳಲ್ಲಿ ಒಬ್ಬನಾಗಿದ್ದು, ಹಿಮಾಲಯದಲ್ಲಿ ವಾಸಿಸುವ ತಪಸ್ವಿ ಯೋಗಿಯಾಗಿ ಚಿತ್ರಿಸಲಾಗಿದೆ. ಅವರು ಬ್ರಹ್ಮ ಮತ್ತು ವಿಷ್ಣು ಜೊತೆಗೆ ಹಿಂದೂ ತ್ರಿಮೂರ್ತಿಗಳ ಭಾಗವಾಗಿದ್ದಾರೆ. ಆದಾಗ್ಯೂ ಶಿವನ ಪಾತ್ರವು ವಿನಾಶವನ್ನು ಮೀರಿ ವಿಸ್ತರಿಸುತ್ತದೆ. ಅವನು ಬದಲಾವಣೆ ಮತ್ತು ನವೀಕರಣವನ್ನು ತರುತ್ತಾನೆ. ಪ್ರಮುಖ ಲಕ್ಷಣಗಳು ಮತ್ತು ಸಾಂಕೇತಿಕತೆ. ವಿಧ್ವಂಸಕ. ಶಿವ ಸಾಮಾನ್ಯವಾಗಿ ವಿನಾಶದೊಂದಿಗೆ ಸಂಬಂಧ ಹೊಂದಿದ್ದಾನೆ. ಆದರೆ ಈ ವಿನಾಶವು ಕೇವಲ ಅಸ್ತವ್ಯಸ್ತವಾಗಿಲ್ಲ, ಇದು ಜೀವನ ಚಕ್ರದ ಅವಶ್ಯಕ ಭಾಗವಾಗಿದೆ. ಹೊಸ ಆರಂಭಕ್ಕೆ ದಾರಿಯನ್ನು ತೆರವುಗೊಳಿಸುತ್ತದೆ. ಯೋಗಿ. ಶಿವನನ್ನು ಶಕ್ತಿಯುತ ಯೋಗಿ ಎಂದು ಚಿತ್ರಿಸಲಾಗಿದೆ. ಆಧ್ಯಾತ್ಮಿಕ ಶಿಸ್ತು ಮತ್ತು ಸ್ವಯಂ ಸಾಕ್ಷಾತ್ಕಾರದ ಆದರ್ಶವನ್ನು ಸಾಕಾರಗೊಳಿಸಲಾಗಿದೆ. ಅವರ ಧ್ಯಾನಸ್ಥ ಸ್ಥಿತಿಯು ಆಂತರಿಕ ಶಾಂತಿ ಮತ್ತು ಅಧಿಕತೆಯ ಮಹತ್ವವನ್ನು ಸೂಚಿಸುತ್ತದೆ. ಆದಿಯೋಗಿ. ಜಗತ್ತಿಗೆ ಯೋಗವನ್ನು ಕಲಿಸಿದ ಶಿವನನ್ನು ಮೊದಲ ಯೋಗಿ ಎಂದು ಪರಿಗಣಿಸಲಾಗಿದೆ. ಅವನು ಎಲ್ಲ ಯೋಗಾಭ್ಯಾಸಗಳ ಮೂಲ ಎಂದು ಪೂಜಿಸಲ್ಪಡುತ್ತಾನೆ. ನಟರಾಜ. ಶಿವನ ಈ ಸಾಂಪ್ರದಾಯಿಕ ರೂಪವು ಅವನನ್ನು ಕಾಸ್ಮಿಕ್ ನರ್ತಕನಾಗಿ ಚಿತ್ರಿಸಲಾಗುತ್ತದೆ. ಇದು ಬ್ರಹ್ಮಾಂಡದ ಆವರ್ತಕ ಸ್ವಭಾವ ಮತ್ತು ಸೃಷ್ಟಿ ಮತ್ತು ವಿನಾಶದ ನೃತ್ಯವನ್ನು ಸಂಕೇತಿಸುತ್ತದೆ. ಲಿಂಗ. ಶಿವನನ್ನು ಸಾಮಾನ್ಯವಾಗಿ ಲಿಂಗದ ರೂಪದಲ್ಲಿ ಪೂಜಿಸಲಾಗುತ್ತದೆ. ಅವನ ನಿರಾಕಾರ ಮತ್ತು ಅನಂತ ಸ್ವಭಾವದ ಸಾಂಕೇತಿಕ ನಿರೂಪಣೆ. ದೇವಾಲಯಗಳು ಮತ್ತು ಹಬ್ಬಗಳನ್ನು ತಿಳಿಯೋಣ. Kailash ಮಾನಸ ಸರೋವರ. ಹಿಮಾಲಯದಲ್ಲಿರುವ ಈ ಪವಿತ್ರ ತಾಣವು ಶಿವನ ವಾಸಸ್ಥಾನ ಎಂದು ನಂಬಲಾಗಿದೆ. ಮಹಾಶಿವರಾತ್ರಿ. ಈ ಪ್ರಮುಖ ಹಬ್ಬವು ಪಾರ್ವತಿಯೊಂದಿಗೆ ಶಿವನ ದೈವಿಕ ವಿವಾಹವನ್ನು ಆಚರಿಸುತ್ತದೆ. ಶಿವರಾತ್ರಿ. ಈ ಹಬ್ಬವನ್ನು ಪ್ರತಿ ತಿಂಗಳು ಚಂದ್ರನ ಚಕ್ರದ 14ನೇ ರಾತ್ರಿ ಆಚರಿಸಲಾಗುತ್ತದೆ. ಸಂಕೀರ್ಣ ಮತ್ತು ವಿರೋಧಾತ್ಮಕ ದೇವತೆ. ಶಿವನು ಸಂಕೀರ್ಣ ಮತ್ತು ಬಹುಮುಖಿ ದೇವತೆಯಾಗಿದ್ದು, ಉಗ್ರ ಮತ್ತು ಪರೋಪಕಾರಿ ಎರಡೂ ಅಂಶಗಳನ್ನು ಒಳಗೊಂಡಿದೆ. ಅವನು ವಿನಾಶಕ, ಯೋಗಿ, ನರ್ತಕ ಮತ್ತು ಎಲ್ಲ ಸೃಷ್ಟಿಯ ಮೂಲ. ಅವನ ಚಿತ್ರವು ಸಾಮಾನ್ಯವಾಗಿ ಹಾವುಗಳಿಂದ ಅಲಂಕರಿಸಲ್ಪಟ್ಟಿದೆ. ಚಂದ್ರನ ಚಂದ್ರ ಮತ್ತು ಅವನ ಜಡೆಯಿಂದ ಹರಿಯುವ ಪವಿತ್ರ ನದಿ ಗಂಗಾ.
Kailasa ಪರ್ವತವು ಹಿಂದೂ ಧರ್ಮದಲ್ಲಿ ಅಪಾರವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ ಮತ್ತು ಇದನ್ನು ಶಿವನ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಇದು ಅವನ ಆಯ್ಕೆ ಮಾಡಿದ ವಾಸಸ್ಥಾನ ಎಂದು ಏಕೆ ನಂಬಲಾಗಿದೆ ಎಂಬುದು ಇಲ್ಲಿದೆ. ತಪಸ್ಸಿನ ಸಂಕೇತ. Kailasa ಪರ್ವತವು ತನ್ನ ಎತ್ತರದ ಶಿಖರಗಳು ಮತ್ತು ದೂರದ ಸ್ಥಳವನ್ನು ಹೊಂದಿದ್ದು, ತಪಸ್ಸಿನ ಆದರ್ಶ ಮತ್ತು ಲೌಕಿಕ ಬಯಕೆಗಳಿಂದ ಬೇರ್ಪಡುವಿಕೆಯನ್ನು ಸಂಕೇತಿಸುತ್ತದೆ. ಇದು ಜ್ಞಾನೋದಯವನ್ನು ಪಡೆಯಲು ಪ್ರಾಪಂಚಿಕ ಸಂತೋಷಗಳನ್ನು ತ್ಯಜಿಸಿದ ಯೋಗಿಯಾಗಿ ಭಗವಾನ್ ಶಿವನ ಚಿತ್ರದೊಂದಿಗೆ ಹೊಂದಿಕೆಯಾಗುತ್ತದೆ. ಬ್ರಹ್ಮಾಂಡದ ಕೇಂದ್ರ. ಪ್ರಾಚೀನ ಹಿಂದೂ ವಿಶ್ವವಿಜ್ಞಾನದಲ್ಲಿ Kailasa ಪರ್ವತವು ಬ್ರಹ್ಮಾಂಡದ ಕೇಂದ್ರವೆಂದು ನಂಬಲಾಗಿದೆ. ಇದು ಸ್ವರ್ಗ, ಭೂಮಿ ಮತ್ತು ಭೂಗತ ಜಗತ್ತನ್ನು ಸಂಪರ್ಕಿಸುತ್ತದೆ. ಈ ಕೇಂದ್ರ ಸ್ಥಾನವು ಇಡೀ ಬ್ರಹ್ಮಾಂಡವನ್ನು ಆಳುವ ಸರ್ವೋಚ್ಚ ದೇವತೆಯಾಗಿ ಶಿವನ ಪಾತ್ರವನ್ನು ಪ್ರತಿಬಿಂಬಿಸುತ್ತದೆ. ದೈವಿಕ ಶಕ್ತಿಯ ಮೂಲ. ಪರ್ವತವು ದೈವಿಕ ಶಕ್ತಿಯ ಪ್ರಬಲ ಮೂಲವಾಗಿದೆ ಎಂದು ನಂಬಲಾಗಿದೆ. ಆಧ್ಯಾತ್ಮಿಕ ಅನ್ವೇಷಕರು ಮತ್ತು ಯೋಗಿಗಳನ್ನು ಆಕರ್ಷಿಸುತ್ತದೆ ಮತ್ತು ಧ್ಯಾನ ಮಾಡಲು ಮತ್ತು ಉನ್ನತ ಪ್ರಜ್ಞೆಯನ್ನು ಸಾಧಿಸುತ್ತದೆ. ಪೌರಾಣಿಕ ಮಹತ್ವ. ಹಿಂದೂ ಧರ್ಮ ಗ್ರಂಥಗಳು ಮತ್ತು ದಂತಕಥೆಗಳು Kailasa ಪರ್ವತವನ್ನು ಶಿವನಿಗೆ ಸಂಬಂಧಿಸಿದ ಹಲವಾರು ಕಥೆಗಳು ಮತ್ತು ಘಟನೆಗಳೊಂದಿಗೆ ಸಂಯೋಜಿಸುತ್ತವೆ. ಉದಾಹರಣೆಗೆ, ರಾಕ್ಷಸ ರಾಜನಾದ ರಾವಣನು ಒಮ್ಮೆ Kailasa ಪರ್ವತವನ್ನು ತನ್ನ ರಾಜ್ಯಕ್ಕೆ ಎತ್ತಲು ಪ್ರಯತ್ನಿಸಿದನು ಎಂದು ಹೇಳಲಾಗುತ್ತದೆ. ಆದರೆ ಶಿವನು ಪರ್ವತದ ಮೇಲೆ ತನ್ನ ಬೆರಳನ್ನು ಒತ್ತಿ ರಾವಣನನ್ನು ಅದರ ಕೆಳಗೆ ಸಿಲುಕಿಸಿದನು. ಈ ಕಥೆಯು ಶಿವನ ಅಗಾಧವಾದ ಶಕ್ತಿ ಮತ್ತು ಶಕ್ತಿಯನ್ನು ಎತ್ತಿ ತೋರಿಸುತ್ತದೆ. ಮೂಲಭೂತವಾಗಿ Kailasa ಪರ್ವತವು ಶಿವನಿಗೆ ಆದರ್ಶವಾದ ವಾಸಸ್ಥಾನವನ್ನು ಪ್ರತಿನಿಧಿಸುತ್ತದೆ. ಇದು ಏಕಾಂತತೆ, ಆಧ್ಯಾತ್ಮಿಕ ಶಕ್ತಿ ಮತ್ತು ಕಾಸ್ಮಿಕ್ ಪ್ರಾಮುಖ್ಯತೆಯ ಸ್ಥಳವಾಗಿದೆ. ಸ್ನೇಹಿತರೆ, ಈ video
ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು subscribe ಮಾಡಿ. ಧನ್ಯವಾದಗಳು.